ಆದ್ರೂ ಬಿದ್ರೆ ಬೀಳ್ಬೋದೇನೋ ಅಂತ ಒಂದು ಟ್ರೈ ಮಾಡ್ತಿದ್ದಾನೆ, ಅದು ಬೇರೆ ಪ್ರಶ್ನೆ. ಈ ಒಂದು ನಿಜವಾಗ್ಲೂ ಅವರೊಂದು ಲವ್ ಟ್ರ್ಯಾಕ್ ನಡೀತಿದೆ, ಅವರೊಂದು ನಿಜವಾಗ್ಲೂ ಒಂದು ಸಂಬಂಧ ಮುಂದೆ ಹೋಗ್ತಿದೆ ಅನ್ನೋವಾಗ ಧನುಷ್ ಅನ್ನೋನು ಇವರಿಬ್ಬರ ಒಂದು ಸಾನ್ನಿಧ್ಯಕ್ಕೆ ವಿಲನ್ ಆಗಿ ಬರ್ತಿದ್ದಾನೆ, ಅದು ಬೇರೆ ಪ್ರಶ್ನೆ. ಎಲ್ರಿಗೂ ನಮಸ್ಕಾರ, welcome back to my channel. ದಯವಿಟ್ಟು ಯಾರೆಲ್ಲ ವಿಡಿಯೋ ನೋಡ್ತಿದ್ರೋ ಫಸ್ಟ್ ಲೈಕ್ ಮಾಡಿಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ ಒಂದು 20 ಲೈಕ್ಸ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ ವಿಡಿಯೋಗೋಸ್ಕರ. ವಿಚಾರ ಏನು ಅಂತ ಹೇಳಿದ್ರೆ, ಗಿಲ್ಲಿದು ಮತ್ತೆ ಕಾವ್ಯದು ನಿಜವಾದ ಲವ್ ಟ್ರ್ಯಾಕ, ಇಲ್ಲ ಅಂತ ಹೇಳಿದ್ರೆ ಅವ್ರ ಫ್ರೆಂಡ್ಸ. ಸೊ ಇದ್ರ ಬಗ್ಗೆ ನಾನು ಖುದ್ದಾಗಿ Clarity ಕೊಡ್ತೀನಿ ಇವತ್ತು. ಸೊ ವಿಡಿಯೋ ಕೊನೆವರೆಗೂ ನೋಡಿ, ಮಿಸ್ ಮಾಡಕ್ ಹೋಗ್ಬೇಡಿ. ಸಾಯಂಕಾಲ ಒಂದು ಬಿಗ್ ಬಾಸ್ ಟೀಮ್ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಸೊ ಇದು ಯಾವ ತರ ಇದೆ ಅಂತ ಹೇಳಿದ್ರೆ, ಅವ್ರ ಮಧ್ಯೆ ಪದೇ ಪದೇ ಬಿರುಕು ಬಿಡ್ತಿದೆ, ಸೊ ಆದಕ್ಕೆ ಹತ್ತುತ್ತಿಲ್ಲ, ಮೂರಕ್ಕೆ ಇಳಿತಿಲ್ಲ, ಈ ತರ ಒಂದು ಟೈಟ್ಲ್ ಆಗ್ಬಿಟ್ಟು ಒಂದು ಜನಗಳಿಗೆ ಕ್ಯೂರಿಯಾಸಿಟಿ ಜಾಸ್ತಿ ಮಾಡೋದಕ್ಕೆ ಒಂದು ಪ್ರೋಮೋ ಬಿಟ್ಟಿದ್ದಾರೆ. ಸೊ ಪ್ರೋಮೋದಲ್ಲಿ ಅವರು ಮಾತಾಡ್ಕೊಳ್ತಿರೋದು ಪದೇ ಪದೇ ಗಿಲ್ಲಿ ಕಾವ್ಯ ಹತ್ರ ಹೋಗ್ಬಿಟ್ಟು ನಾನು ಮಾತಾಡೋದಿಲ್ಲ ಮಾತಾಡೋದಿಲ್ಲ ಅಂತ ಹೇಳ್ಬಿಟ್ಟು ಪದೇ ಪದೇ ಹೋಗಿ ಮಾತಾಡ್ತಿರೋದು, ಕಾವ್ಯ ಅರ್ಧ ಮನಸ್ಸಿಂದ ನೀನ್ ಯಾಕೆ ಮಾತಾಡ್ಬೇಕು ಮಾತಾಡಬೇಡ ಅಂತ ಹೇಳೋದು, ಆ ಒಂದು ವಿಚಾರನ ಇಲ್ಲಿ ಕೊಟ್ಟಿದ್ದಾರೆ. ಸೊ ಅದನ್ನ ಮಾತಾಡ್ತಾ ನಿಮ್ಗೆ Clarity ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ, ಬನ್ನಿ.
ಹೇಳ್ಕವು.
ಬಿಡೋ, ಏನೂ ಇಲ್ಲ ಅಂತ ಹೇಳಿದ್ನಲ್ಲ, ಏನೂ ಇಲ್ಲ, ಯಾರು ಏನೂ ಅಂದಿಲ್ಲ.
ಏನಾಯ್ತು ಹೇಳು. ಮತ್ತೆ ಏನು? ಏನಾಯ್ತು? ಯಾರ ಏನಾರ ಅಂದ್ರ?
ಯಾರೇನಂದಿಲ್ಲ,
ಆ್ಯಕ್ಚುಲಿ ಲೈಫಲ್ಲಿ ನೀನು ಮಾತಾಡಿಸ್ಲೇಬಾರ್ದು ಅಂತ ಇದ್ದಿದ್ದು, ಏನು ಮಾಡಿ
ಮಾತಾಡ್ಸೋಕೆ ಇಷ್ಟ ಇಲ್ಲ ಅಂದ್ರೆ ಮಾತಾಡ್ಸ್ಬೇಡ.
ಅರ್ಧಂಬರ್ಧ
ನೀನ್
ಅಲ್ಲಿ
ಮಾಡ್ತಿದ್ದಾರೆ.
ಮಾಡಿದ್ದಕ್ಕೆ ನಿನಗೆ ನೀನ್ ಮಾಡಿದ್ದಕ್ಕೆ ಬೇಜಾರಾಗಿದೆ ಅವ್ರಿಗೆ, ಅದೆಲ್ಲ ಏನೂ ಇಲ್ಲ.
ಇರವ ಒಂದು ನಿಮಿಷ ಇರು, ಇರಮ್ಮ ಇರಮ್ಮ, ಅಲ್ಲಿ ಕೂತ್ಕ ಮಾತಾಡಿದ್ರೆ ನೀನು ಎಂಜಾಯ್ ಮಾಡಿದೆ.
ಪದೇ ಪದೇ ನಮ್ಮ ಟೀಮಲ್ಲಿ ಒಂದು ಏನೋ ಒಂದ್ ಮೊಂಡು ಒಂದ್ ತುಂಡು ಒಂದ್ ಮೊಂಡು ಒಂದ್ ತುಂಡು ಅಂತ ಪದೇ ಪದೇ ಅದನ್ನ ಹೇಳಿದಾಗ ಇಲ್ಲಿರೋರ್ಗೂ ಒಪಿನಿಯನ್ ಹಂಗೆ ಬರುತ್ತೆ, ಹೊರಗಡೆ ಇರೋದು ಅದೇ ಒಪಿನಿಯನ್ ಆಗುತ್ತೆ.
ಹ್ಞೂ ಹಾಂ, ಓಕೆ ಓಕೆ, ಆಯ್ತು. ಅದು ನೀನು ಅಲ್ಲೇ ರಿಯಾಕ್ಟ್ ಮಾಡ್ಬಿಟ್ಟಿದ್ರೆ ಮುಗ್ದೋಗೋದು ಮಾತು. ನೀನು ಅಲ್ಲೇ ಏನಾರು ಮಾಡಿ ಏನು ರಿಯಾಕ್ಟ್ ಮಾಡ್ದಕ್ಕವು?
ಸೊ ನಾನು ರಿಯಾಕ್ಟ್ ಮಾಡ್ಲಿಲ್ಲ. ಸರಿ ಗಿಲ್ಲಿ, ಇವಾಗ ನಂಗೆ ಅಷ್ಟೇ ಬೇಕಾಗಿದ್ದೆ. ನಿನಗೆ ನೀನ್ ಮಾಡಿದ್ ಸರಿ ಅನ್ಸ್ತಾ ತಪ್ಪನ್ಸ್ತಾ?
ಏನು ರಿಯಾಕ್ಟ್ ಮಾಡು? ಎಲ್ಲ ನೀನು ನಗಾಡ್ತಿದ್ದೆ, ಎಲ್ಲ ನಗಾಡ್ತಾ ಇದ್ರು ನನಗೆ.
ಆಯ್ತು ಗಿಲ್ಲಿ, ಓಕೆ, ನೀನ್ ಮಾಡಿದ್ ಸರಿ ಅಂತ ನಿಂಗೆ ಅನ್ಸಿದ್ರೆ fine, that's okay, no.
ವಿಚಾರ ಏನು ಅಂತ ಹೇಳಿದ್ರೆ, ಸೊ ತುಂಬಾ ಜನ ಕಾಣಿಸ್ತಿರ್ಬೋದು ಗಿಲ್ಲಿ ನಿಜವಾಗ್ಲೂ ಕಾವ್ಯನ ಲವ್ ಮಾಡ್ತಿದ್ದಾನೆ, ಇಷ್ಟಪಡ್ತಿದ್ದಾನೆ. ಸೊ ಅದಕ್ಕೆ ಬೇರೆಯವ್ರ ಜೊತೆ ಮಾತಾಡದೆ ಜಲಸ್ ಬೀಳ್ತಿದ್ದಾನೆ, ತನ್ನ ಜೊತೆ ಮಾತಾಡದೆ ಇರೋ ಪಕ್ಷದಲ್ಲಿ ಈ ತರ ಕೋಪ ಮಾಡ್ಕೋತಿದ್ದಾನೆ ಅಂತ. ಸೊ ನಿಮ್ಮೆಲ್ಲರಿಗೂ ಒಂದು Clarity ಕೊಟ್ಬಿಡ್ತೀನಿ. ಗಿಲ್ಲಿಗೆ ಸಂಬಂಧಪಟ್ಟ ಹಾಗೆ ಇದು ಮೊದಲನೇ ರಿಯಾಲಿಟಿ ಶೋ ಅಲ್ಲ. ಇದಕ್ಕೂ ಮುಂಚೆ DKD ಆಗಿರ್ಬೋದು, ಗಿಚ್ಚಿ ಗಿಲಿಗಿಲಿ ಆಗಿರ್ಬೋದು, ತುಂಬಾನೇ ರಿಯಾಲಿಟಿ ಶೋಸ್ನ ನೋಡ್ಕೊಂಡ್ ಬಂದಿದ್ದಾರೆ. ಇದೇ ರೀತಿ ತುಂಬಾ ಜನ ಹೆಣ್ಮಕ್ಳು ಅವ್ರ ಜೊತೆ ಟ್ರಾವೆಲ್ ಮಾಡಿದ್ದಾರೆ, ಪ್ರಯಾಣ ಕೂಡ ಮಾಡಿದ್ದಾರೆ. ಸೊ ಇಷ್ಟು ಒಂದು ಚಿಕ್ಕ ವಿಚಾರಕ್ಕೆ ಕಾವ್ಯನ ಲವ್ ಮಾಡ್ತಿದ್ದಾನೆ ಅಂತ ತಿಳ್ಕೊಳ್ಳೋದು ನಮ್ಮ ಮೂರ್ಖತನ. ಒಂದು ಪ್ರಾಕ್ಟಿಕಲ್ ಆಗಿ ನಿಮ್ಗೊಂದು ವಿಚಾರ ಹೇಳ್ತೀನಿ. ನೆನ್ನೆ ಎಪಿಸೋಡಲ್ಲಿ ಕೂಡ ಸ್ಪಂದನ ಮತ್ತೆ ಕಾವ್ಯ ಇದ್ರ ಬಗ್ಗೆ ಮಾತಾಡ್ಕೊಂತಾರೆ. ಕಾವ್ಯ ಹೋಗ್ಬಿಟ್ಟು ನಾನು Clarity ತಗೊಂತೀನಿ ಅಂತ ಹೇಳ್ಬಿಟ್ಟು ನೆಕ್ಸ್ಟು Clarity ತಗೊಳ್ತಾರೆ. ಸೊ ಡೈರೆಕ್ಟಾಗಿ ಹೇಳ್ತಾನೆ ಗಿಲ್ಲಿ, ಜನಗಳು ಏನಾದರೂ ಅನ್ಕೊಂಡ್ಲಿ, I mean ಒಳಗಡೆ ಇರೋ ಕಂಟೆಸ್ಟೆಂಟ್ಗಳು ಏನಾದರೂ ಅನ್ಕೊಂಡ್ಲಿ, ನಾನು ನಿನ್ಗೆ ಯಾವತ್ತಾದ್ರೂ ಬಂದು ಪ್ರಪೋಸ್ ಮಾಡಿದ್ದೀನ, I love you ಅಂತ ಹೇಳಿದ್ದೀನ, ನೀನು ಹೇಳಿ ಸಾಕು. ಸೊ ಈ ಥರ ಒಂದು ವಿಚಾರ ಗಿಲ್ಲಿ ಹೇಳಿದಾಗ ಕಾವ್ಯ ಕೇಳ್ತಾಳೆ, ನೀನು ಇದೆಲ್ಲ ಕಂಟೆಂಟ್ಗೆ ಮಾಡ್ತಿದ್ಯಾ ಅಂತ. ಸೊ ಕಂಟೆಂಟ್ಗಂತ ಪ್ಲಾನ್ ಮಾಡ್ತಿಲ್ಲ, ಅದು ಪ್ರೋಲ್ ಹೋಗ್ಬಿಡ್ತಿದೆ ಅನ್ನೋ ವಿಚಾರ ಹೇಳೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ಬಟ್ ಕಾವ್ಯ ಅಲ್ಲೂ ಕೂಡ ಕೋಪ ಮಾಡ್ಕೊಂತಿದ್ದಾರೆ.
ಸೊ ಒಂದು ವಿಚಾರ ಏನು ಅಂತ ಹೇಳಿದ್ರೆ ನಿಮ್ಗೆ ಹೇಳಬೇಕು, ಗಿಲ್ಲಿ ಕಾವ್ಯಗೆ ಟ್ರೈ ಮಾಡ್ತಿದ್ದಾನ ಬಿಡ್ತಿದ್ದಾನ ಸೆಕೆಂಡ್ರಿ, ಆದ್ರೂ ಬಿದ್ರೆ ಬೀಳ್ಬಹುದೇನೋ ಅಂತ ಒಂದು ಟ್ರೈ ಮಾಡ್ತಿದ್ದಾನೆ, ಅದು ಬೇರೆ ಪ್ರಶ್ನೆ. ಸೊ ಈ ಒಂದು ನಿಜವಾಗ್ಲೂ ಅವರೊಂದು ಲವ್ ಟ್ರ್ಯಾಕ್ ನಡೀತಿದೆ, ಅವರೊಂದು ನಿಜವಾಗ್ಲೂ ಒಂದು ಸಂಬಂಧ ಮುಂದೆ ಹೋಗ್ತಿದೆ ಅನ್ನೋವಾಗ ಧನುಷ್ ಅನ್ನೋನು ಇವರಿಬ್ಬರ ಒಂದು ಸಾನ್ನಿಧ್ಯಕ್ಕೆ ವಿಲನ್ ಆಗಿ ಬರ್ತಿದ್ದಾನೆ, ಅದು ಬೇರೆ ಪ್ರಶ್ನೆ. ಸೊ ಆದ್ರೂ ಸಪೋಸ್ ಏನಾದರೂ ಸೊ ಇಷ್ಟು ಕ್ಲೋಸ್ ಆಗಿ ಮೂವ್ಮೆಂಟ್ ಆಗಿ ಕಾವ್ಯ ಏನಾದ್ರು ಗಿಲ್ಲಿ ಜೊತೆ ಮಾತಾಡದೆ ಇದ್ರೆ, ಸೊ ಗಿಲ್ಲಿ ಏನಾದ್ರು ಫೀಲ್ ಮಾಡ್ಕೊಂಡು ಮೂಲೆಯಲ್ಲಿ ಕುತ್ಕೊಂತಾನ, ಇಲ್ಲ ಗೇಮ್ ಆಡದೆ ಸುಮ್ಮನೆ ಇರ್ತಾನ, ಬೇರೆಯವ್ರು ರೇಗಿಸದೆ ಸುಮ್ಮನೆ ಇರ್ತಾನ? ಚಾನ್ಸೇ ಇಲ್ಲ. ಇವೆಲ್ಲದಕ್ಕೂ ತಲೆನೇ ಕೆಡ್ಸ್ಕೊಳೋದ ಗಿಲ್ಲಿ ತುಂಬ Clarity ಆಗಿದ್ದಾನೆ. ಪ್ರತಿಯೊಂದು ಆಟದ ನಿಯಮಗಳು ತುಂಬ ಚೆನ್ನಾಗಿ ತಿಳ್ಕೊಂಡಿದ್ದಾನೆ. ಒಳಗಡೆ ಯಾರನ್ನ ಯಾವ ಥರ ಮಾತಾಡಬೇಕು, ಯಾರ ಜೊತೆ ಯಾವ ಥರ ಬಿಹೇವ್ ಮಾಡಬೇಕು, ಎಲ್ಲರಿಗಿಂತ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡು ಗಿಲ್ಲಿನೇ. ಗಿಲ್ಲಿ ಕಾಮಿಡಿ ಮಾಡ್ತಾನೆ ಕಾಮಿಡಿ ಮಾಡ್ತಾನೆ ಅಂತ ಎಲ್ಲರೂ ಅನ್ಕೊಂಡಿರ್ತಾರೆ. ಬಟ್ ನನ್ನ ಎಪಿಸೋಡ್ ನೋಡಿದವ್ರಿಗೆ ಗೊತ್ತಾಗಿರುತ್ತೆ ಗಿಲ್ಲಿಯ ರುದ್ರರೂಪ ಯಾವ ಥರ ಇತ್ತು ಅಂತ. ಅಭಿ ಮೇಲೆ ಧನುಷ್ ಮೇಲೆ ಹೋಗೋಲೆ ಹೋಗೋಲೆ ಅನ್ನೋ ಮಟ್ಟಕ್ಕೆ ಬೆರಳು ತೋರಿಸಿ ಮಾತಾಡ್ತಿದ್ದ, ಆ ರೇಂಜಿಗಿದ್ದಾನೆ ಗಿಲ್ಲಿ. ಈ ಥರ ಒಂದು ಚಿಕ್ಕ ವಿಚಾರಗಳಿಗೆಲ್ಲಾನು ಅಪ್ಸೆಟ್ ಆಗಲ್ಲ. ಸೊ ಬಿರುಕ್ ಬಿಡೋದಕ್ಕೆ ಅವ್ರ ಮಧ್ಯೆ ಯಾವುದೇ ರೀತಿ ಒಂದು ಬಾಂಡ್ ಅಂತಾರಲ್ಲ, ಲವ್ ಬಾಂಡ್ ಅಂತಾರಲ್ಲ, ಅದಿಲ್ಲ. ಸಪೋಸ್ ಗಿಲ್ಲಿ ಟ್ರೈ ಮಾಡ್ತಿರಬಹುದು, ಆದ್ರೆ ಆಚೆಗೆ ತೋರ್ಸ್ಕೊಳಲ್ಲ. ಸಪೋಸ್ ಆ ಕಡೆಯಿಂದ ಏನಾದ್ರೂ ಕಾವ್ಯ ಏನಾದ್ರು ಗ್ರೀನ್ ಸಿಗ್ನಲ್ ಕೊಟ್ಬಿಟ್ರೆ ಒಪ್ಕೊಂಡ್ಬಿಡ್ಬೋದು, ಅದು ಬೇರೆ ಪ್ರಶ್ನೆ. ಬಟ್ ಆದ್ರೆ ಜನರಿಗೆ ಕಾಣೋ ಥರ ಕಾವ್ಯ ಏನಾದರೂ ಆಪೋಸಿಟ್ ಆಗಿ ಮಾತಾಡಿದ್ರೆ ತಲೆ ಕೆಡ್ಸ್ಕೊಳೋ ಮಗನೇ ಅಲ್ಲ ಗಿಲ್ಲಿ. ಇದಂತೂ Clarity ಇಟ್ಕೊಳ್ಳಿ. ಸೊ ಈ ಲವ್ ಲವ್ ಅಂತ ಏನಕ್ಕೆ ಬರ್ತಿದೆ ಅಂತ ಹೇಳಿದ್ರೆ, ಗಿಲ್ಲಿ ಮತ್ತೆ ಕಾವ್ಯ ಜಂಟಿಯಾಗಿ ಒಳಗಡೆ ಬಂದವರು. ಸೊ ಅವರಿಬ್ಬರ ಮಧ್ಯೆ ಫಸ್ಟಿಂದ ಇಲ್ಲಿವರೆಗೂ ಒಂದು ಬಾಂಧವ್ಯ ಇದೆ, ಇಲ್ಲ ಅಂತ ಹೇಳ್ತಿಲ್ಲ. ಮೊದಲು ನೀವು ನೋಡ್ಕೊಬೋದು, ಗಿಲ್ಲಿಗೆ ಅಶ್ವಿನಿಗೆ ಗಲಾಟೆ ಆದಾಗ ಕಾವ್ಯ ಸ್ಟ್ಯಾಂಡ್ ತಗೊಂತಿದ್ರು. ಸೊ ಕಾವ್ಯಗೆ ಅಶ್ವಿನಿ ಗೌಡರಿಗೆ ಗಲಾಟೆ ಆದಾಗ ಗಿಲ್ಲಿ ಸ್ಟ್ಯಾಂಡ್ ತಗೊಂತಿದ್ದ. ಈ ತರ ಒಂದು ಫ್ರೆಂಡ್ಶಿಪ್ ಬಾಂಡ್ ಕ್ರಿಯೇಟ್ ಆಗ್ಬಿಟ್ಟಿದೆ. ಸೊ ಅದನ್ನ ಯಾರೇ ಆಗ್ಲಿ ಈ ತರ ಫ್ರೆಂಡ್ಶಿಪ್ ಅಂದ್ರೆ ಒಂದು ಲವ್ ಅಲ್ಲೇ ಜಲಸ್ ಇರಲ್ಲ. ಆಕ್ಚುಲಿ ಹೇಳ್ಬೇಕು ಅಂತ ಹೇಳಿದ್ರೆ ಒಂದು ಫ್ರೆಂಡ್ಶಿಪ್ ಅಲ್ಲಿ ಕೂಡ ಒಂದು ಜಲಸ್ ಇರುತ್ತೆ. ಸೊ ಆವಾಗ ಏನೇ ಆಗ್ಲಿ ಒಬ್ಬ ಮನೇಲಿ ಇರೋಳು, ನನ್ನ ಜೊತೆ ಫಸ್ಟಿಂದ ಇರೋಳು, ಏನೇ ಆಗ್ಲಿ ಅವ್ರ ಕಷ್ಟ ಆಗಿರ್ಬೋದು ಸುಖ ಆಗಿರ್ಬೋದು, ಮೊದಲು ನನಗೆ ಹೇಳ್ಬೇಕು ಅನ್ನೋದು ಅದು ಒಂಥರ ಸ್ವಾರ್ಥನೇ ಅನ್ಬೋದು. ಬಟ್ ಅದು ಅವ್ರ ಜೊತೆ ಇರುವಂತಹ ಒಂದು ಸಂಬಂಧಕ್ಕೆ ಬೆಲೆ ಕೊಡುವಂತಹ ವಿಚಾರ. ಅದು ಇತ್ತೀಚಿನ ದಿನಗಳಲ್ಲಿ ಕಾವ್ಯ ಎಲ್ಲೋ ಮಿಸ್ ಮಾಡ್ತಿದ್ದಾರೆ. ಸೊ ಕಾವ್ಯ ಮಿಸ್ ಮಾಡ್ತಿದ್ದಾಳೆ ಅನ್ನೋಷ್ಟು ಮಾತ್ರಕ್ಕೆ ಗಿಲ್ಲಿ ಯಾವುದೇ ರೀತಿ ಅಪ್ಸೆಟ್ ಆಗ್ತಿಲ್ಲ. ಒಂದು ಕಾಲಲ್ಲಾಗಿರ್ಬೋದು ಹೆಗ್ಲ ಮೇಲೆ ಶೋಣ ಹಾಕೊಂಡು ನಡೆಸ್ತಿರೋದು ನಮ್ಮ ಗಿಲ್ಲಿ. ಸೊ ಇನ್ನೊಂದು ವಿಚಾರ ಏನು ಅಂತ ಹೇಳಿದ್ರೆ, ಚಂದ್ರಪ್ರಭು ಅವರು ಆಚೆ ಬಂದಿದ್ದಾರೆ. ಅದೇ ರೀತಿ ಮೊನ್ನೆ ಕಾಕ್ರೋಚ್ ಸುಧೀರ್ ಕೂಡ ಆಚೆ ಬಂದಿದ್ದಾರೆ. ಇಷ್ಟು ಜನ ಆಚೆ ಬಂದ್ರು ಅವರ ಇಂಟರ್ವ್ಯೂಸ್ ಅನ್ನು ನೋಡೇ ನೋಡ್ತೀರಾ, ಅವ್ರ ಸಂದರ್ಶನ ಪದೇ ಪದೇ ನೋಡಿರ್ತೀರಾ. ಒಂದ್ರಲ್ಲಿ ಕೂಡ ನಾವು ಹೌದು ಅವ್ರ ಹತ್ರ ನಿಜವಾಗ್ಲಿದ್ದಾರೆ, ಅವ್ರು ಲವ್ ಮಾಡ್ತಿದ್ದ, ಗಿಲ್ಲಿ ಲವ್ ಮಾಡ್ತಿದ್ದಾನೆ ಕಾವ್ಯನ, ಇಲ್ಲ ಕಾವ್ಯ ಇಂಡೈರೆಕ್ಟ್ ಆಗಿ ಗಿಲ್ಲಿನ ಲವ್ ಮಾಡ್ತಿದ್ದಾಳೆ ಅಂತ ಎಲ್ಲೂ ಹೇಳ್ಕೊಂಡಿಲ್ಲ. ಅಂದ್ರೆ ಖುದ್ದಾಗಿ ಅಲ್ಲಿರುವವರಿಗೆ ಗೊತ್ತು ಗಿಲ್ಲಿ ಏನು ಅಂತ. ಸೊ ನಮ್ಗೆ ಟೆಲಿಕಾಸ್ಟ್ ಅಲ್ಲಿ ಆ ತರ ಒಂದು ಟ್ರ್ಯಾಕ್ ಹೋಗ್ತಿದೆ ಅನ್ನೋ ರೀತಿ ತೋರಿಸ್ಬೋದು. ಇನ್ನೂ ನೋಡ್ಕೊಳ್ಳಿ, ಅವರ ಇಂಡಿವಿಜುವಲ್ ಡಿಸ್ಕಷನ್ ನಮ್ಗೆ ತೋರಿಸ್ತಾರೆ, ಟೆಲಿಕಾಸ್ಟ್ ಮಾಡ್ತಾರೆ. ಸೊ ಟೆಲಿಕಾಸ್ಟ್ ಮಾಡೋ ಟೈಮಲ್ಲಿ ಯಾವುದೇ ರೀತಿ ಕನ್ಕ್ಲೂಷನ್ ಇರೋದಿಲ್ಲ. ಅವರಿಬ್ರು ಇರೋ ಒಂದು ಪ್ರೇಮ್ನ ತೋರಿಸದೆ ಜನ ಇಂಟ್ರೆಸ್ಟ್ ಆಗಿ ನೋಡ್ತಾರೆ ಅನ್ನೋ ಒಂದು ಭಾವನೆ ಬಿಟ್ರೆ ಅದು ಅವ್ರು ಮಾತಾಡ್ತಿರೋದಕ್ಕೆ ಒಂದು ಕನ್ಕ್ಲೂಷನ್ ನಮಗೂ ಕೊಡಲ್ಲ. ಅಲ್ಲಿ ಮನೆಯಲ್ಲಿ ಖುದ್ದಾಗಿ ಒಂದು ಕನ್ಕ್ಲೂಷನ್ ಬಂದಿರುತ್ತೆ, ಆದ್ರೆ ಅದು ನಮ್ಗೆ ತೋರ್ಸಲ್ಲ. ಯಾಕೆ ಹೇಳಿ?
ಸೊ ನಮ್ಗಿಲ್ಲಿ ಜನಗಳಿಗೆ ಒಂದು ಕುತೂಹಲ ಬೇಕು, ಒಂದು ಕ್ಯೂರಿಯಾಸಿಟಿ ಬೇಕು. ಸೊ ಅದಕ್ಕೆ ಪದೇ ಪದೇ ಗಲಾಟೆ ಆದ್ರೂ ಗಿಲ್ಲಿ ಹೋಗ್ಬಿಟ್ಟು ಕಾವ್ಯನ ನಾನು ಮಾತಾಡೋದಿಲ್ಲ, ಇಲ್ಲಿಗೆ ಲಾಸ್ಟ್ ಅಂತ ಹೇಳೋದಾಗಿರ್ಬೋದು, ಮತ್ತೆ ಕಾವ್ಯ ಗಲಾಟೆ ಮಾಡ್ಕೊಂಡು ಮೂಲೆಯಲ್ಲಿ ಕೂತ್ಕೊಂಡಿದ್ರೆ ಮತ್ತೆ ಹೋಗಿ ಗಿಲ್ಲಿ ಹೋಗಿ ಮಾತಾಡೋದಾಗಿರ್ಬೋದು, ಇವೆಲ್ಲ ಒಂದು ಏನಂತಾರೆ ಒಂಥರ TRP gimmicks ಅನ್ಕೊಬೋದು. ಸೊ ಇದಕ್ಕೆಲ್ಲಾನು ನಾವೆಲ್ಲ ತಲೆ ಕೆಡ್ಸ್ಕೊಂಡ್ ಹೋಗ್ಬಾರ್ದು. ಗಿಲ್ಲಿ ತುಂಬಾ ಚೆನ್ನಾಗಿ ಆಡ್ತಿದ್ದಾರೆ. ನನ್ನ ಪ್ರಕಾರ ಗಿಲ್ಲಿದು ಕಾವ್ಯದು ಯಾವ ರೀತಿ ಒಂದು ಸಂಬಂಧ ಅಂತ ಹೇಳಿದ್ರೆ ಫ್ರೆಂಡ್ಶಿಪ್ ಅಂತ ಒಪ್ಕೊಳ್ಳೋಣ, ಆದ್ರೂ ನಮ್ಮ ಗಿಲ್ಲಿ ಟ್ರೈ ಮಾಡ್ತಿದ್ದಾನೆ, ಅದು ಬೇರೆ ವಿಚಾರ, ಅರ್ಥ ಮಾಡ್ಕೊಬೇಕು. ಬಟ್ ಆ ಕಡೆಯಿಂದ ಯಾವುದೇ ರೀತಿ ಒಂದು ಪಾಸಿಟಿವ್ ಬಂದರು ನೆಗೆಟಿವ್ ಬಂದರು ಗಡತ್ತಾಗಿ ತೋರ್ಸ್ಕೊಂತಾನೆ, ಮೀಸೆ ತಿರ್ಸ್ಕೊಂತ ಹೇಳ್ಕೊಂತಾನೆ, ನಾನು ಅದು ಕೆಲಸ ಮಾಡಿಲ್ಲ, ನಾನು ಲವ್ ಮಾಡಿಲ್ಲ, ಜಸ್ಟ್ ಇದು ಕಂಟೆಂಟ್ಗೋಸ್ಕರ ಮಾಡಿದ್ದೀನಿ ಅಂತ ಬೇಕಾದ್ರೆ ಆಚೆ ಬಂದು ಹೇಳ್ತಾನೆ. ಇಲ್ಲ ಮನೇಲಿದ್ದಾಗ ಆ ಥರ ಇರ್ಬೇಕು ಯಾರ ಜೊತೆ ಆದರೂ, ಅದಕ್ಕೋಸ್ಕರ ಆ ಥರ ಇದ್ದೆ ಅಂತ ಹೇಳ್ಬೋದು. ಈ ರೀತಿ ಒಂದು ಕನ್ಕ್ಲೂಷನ್ ಆಕ್ಚುಲಿ ಇದಕ್ಕೆ. ಗಿಲ್ಲಿ ಏನಂತ ಇದಕ್ಕೂ ಮುಂಚೆ ನಮಗೂ ಗೊತ್ತು, ಸೊ ಅಲ್ಲಿರೋರ್ಗೂ ತುಂಬ ಜನ ಗೊತ್ತು. ಗೊತ್ತಿರೋದಕ್ಕೆ ನಾವೆಲ್ಲ ಅಷ್ಟು ಪ್ರೀತಿ ಮಾಡ್ತಿರೋದು. ಅವರು ಗಲಾಟೆ ಮಾಡಿದ್ರು, ಅವರು ಆಟ ಆಡ್ತಿದ್ರು, ಸೋತ್ರು ಗೆದ್ದು ಇಷ್ಟು ಸಪೋರ್ಟ್ ಸಿಗ್ತಿರೋದು ಅವ್ರಿಗೆ. ಎನಿವೆ, ಇದು ಇವತ್ತಿನ ವಿಚಾರ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಗಿಲ್ಲಿ ಏನಾದರೂ ನಿಮಗೆ ಜೆನ್ಯೂನಾಗಿ ಆಡ್ತಿದ್ದಾನೆ ಅನ್ಸಿದ್ರೆ ದಯವಿಟ್ಟು ಲೈಕ್ ಮಾಡಿ. ಅದೇ ರೀತಿ ಈ ನಡುವೆ ಕಾವ್ಯ ಏನಾದರೂ ಗಿಲ್ಲಿನ ಬಿಟ್ಟು ಬೇರೆಯವ್ರ ಕಡೆ ಒಲವು ತೋರಿಸಿದ್ರೆ ಅಂತ ಹೇಳಿದ್ರೆ ಶೇರ್ ಮುಖಾಂತರ ನಿಮ್ಮ ಅಭಿಪ್ರಾಯ ತಿಳಿಸಿ. ಇದು ಇವತ್ತಿನ ವಿಚಾರ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.